ಎಲ್ರಿಗೂ ನಮಸ್ಕಾರ ಸರ್. ನಮ್ಮ ಹೆಸರು ಭೀಮಣ್ಣ, ಊರು ಕಮಲದಿನ್ನಿ ಸರ್. ಮೊದಲು ಸರ್ ನಾವು ಎಕರೆಗೆ ಎಂಟು ಒಂಬತ್ತು ಬೆಳಿತೀವಿ ಸರ್.
ಹ್ಞೂ
ಈ Bhuastra ಸೂಪರ್ ಹಾಕಿದ ಮೇಲೆ ಇಳುವರಿ ಚೆನ್ನಾಗಿ ಬಂದಿದೆ sir.
Grow magic advance M I spray ಬಳಸಿದ ಮೇಲೆ
ಬಳಸಿದ ಮೇಲೆ ಸ್ವಲ್ಪ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ
ಹತ್ತು ಹನ್ನೆರಡು ಬರೋದು ಇಪ್ಪತ್ತು ಕ್ವಿಂಟಲ್ ಬಂತು ಸರ್ ನಮ್ಮಲ್ಲಿ.
ಅಂದ್ರೆ ಹತ್ತು ಹನ್ನೆರಡು ಕ್ವಿಂಟಲ್ ಹತ್ತಿ ಬೆಳೆಯೋರಿಗೆ ಇಪ್ಪತ್ತು ಕ್ವಿಂಟಲ್ ಬೆಳೆ ಹತ್ತಿ ಹತ್ತಿ.
ಇಪ್ಪತ್ತು ಕ್ವಿಂಟಲ್ ಬೆಳೆದು ಸರ್.
ಅಂದ್ರೆ ನಮ್ಮ Bhuastra Grow Magic M I spray Indiagro product ಬಳಸಿದ ಮೇಲೆ
ಆ ಬಳಸಿದ ಮೇಲೆ ಸರ್ ಜಾಸ್ತಿ ಇಳುವರಿ ಬಂತು.
ಹ್ಞೂ ಆಲ್ಮೋಸ್ಟ್ ಎಲ್ಲ ಈಗ ಮೊದಲು ಎಷ್ಟು ಫಸ್ಟ್ ವರ್ಷ ನೀವು ಬಳಸಿದಾಗ ಎಷ್ಟು ಎಕರೆ ಯೂಸ್ ಮಾಡಿದ್ರಿ?
ನಮ್ಮದೊಂದು ಎರಡು ಎಕರೆ ಸರ್, ಇವ್ರದ್ದೊಂದು ಎಕರೆ, ಮೂರು ಎಕರೆ ಸರ್.
ಮೂರು ಎಕರೆ ಮೊದಲೇ ವರ್ಷ ಬಳಸಿದ್ರಿ.
ಮೊದಲೇ ವರ್ಷ ಸರ್.
ಈ ವರ್ಷ
ಈ ವರ್ಷ ಒಂದು ಇಪ್ಪತ್ತೈದು ಮೇಲೆ ಆಗಿದೆ ಸರ್.
ಇಪ್ಪತ್ತೈದರಿಂದ ಮೂವತ್ತು ಎಕರೆ ಕೊಟ್ಟಿರಿ.
ಹಾಂ, ಮೂವತ್ತು ಎಕರೆ ಕೊಡಿಸಿ
ಹ್ಞೂ ಅಂದ್ರೆ ಆಲ್ಮೋಸ್ಟ್ ನಿಮ್ಮ ರಿಸಲ್ಟ್ ನೋಡಿ ಎಲ್ಲ ರೈತರು ಕೇಳಿದಾರೆ, ಕೊಡೋಕೆ ಶುರು ಮಾಡಿರಿ.
ಎಲ್ಲ ರೈತರು ಸರ್. ಅವ್ರು
ಇನ್ನೂ ಭಾಳ ರೀ ಬರೋರು ಸರ್.
ಹ್ಞೂ ಆಲ್ಮೋಸ್ಟ್ ಚಲೋ ಆಗೈತೆ ರೀ.
ಅವ್ರಿಗೆ ಏನಿಗೆ ಸರ್ ಗೊತ್ತಾಗಲ್ಲ ಸರ್, ಇಳುವರಿ ಬಂದ್ಮೇಲೆ ಗೊತ್ತಾಗುತ್ತೆ.
ಲಾಸ್ಟಿಗೆ ಇಳುವರಿಯಲ್ಲೇ ಗೊತ್ತಾಗ್ತದೆ, ಬೆಳೆ ನೋಡಿದ್ರೆ ಎಲ್ಲ ಕಾಣ್ತಾವೆ ಸೇಮು.
ಗೊತ್ತಾಗುತ್ತೆ ಸರ್. ಹೌದು ಸರ್, ಎಲ್ಲ ಸೇಮ್ ಕಾಣ್ತಾವೆ, ಇಳುವರಿ ಗೊತ್ತಾಗುತ್ತೆ.
ಒಟ್ಟು ಚಲೋ ಆಗೈತೆ ರೀ.
ಹೌದು ಸರ್.
ಎಲ್ಲರೂ ನಮಸ್ಕಾರ ಲೀಡರ್ಸ್ ಎಲ್ರಿಗೂ. ಆಲ್ಮೋಸ್ಟ್ ಇವ್ರು ಹೇಳಿದ ರೈತರು ಹೇಳಿದ ಪ್ರಕಾರ ನಾವು ಅರ್ಥ ಮಾಡ್ಕೋಬೇಕು. ಜಸ್ಟ್ ನಾವು ಈಗ ಬಳಕೆ ಮಾಡ್ತಾ ಬರ್ತಾ ಇದೀವಿ ರಸಗೊಬ್ಬರಗಳು. ರಸಗೊಬ್ಬರಗಳಿಂದ ಇಳುವರಿ ಎಷ್ಟು ಬರುತ್ತೋ ಗೊತ್ತಿಲ್ಲ, ಅದ್ರ ಜೊತೆಗೇನೆ ಇವ್ರು ಬಳಸಿದ್ದಾರೆ ಬ Indiagro product Bhuastra Grow Magic M I spray. ಅದ್ರ ಮೂಲಕ ಹತ್ತು ಕ್ವಿಂಟಲ್ ಬೆಳೆಯಲ್ಲಿ ಒಂದು ಎಕರೆಕ ಈಗ ನಿಯರ್ಲಿ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಬೆಳೀತಿದಾರೆ ಅಂತ ಅವರೇ ಖುದ್ದಾಗಿ ರೈತರು ಹೇಳ್ತಿದ್ದಾರೆ. Thank you leaders. Jai my lifestyle.